Feeling proud.
Karnataka ರಾಜ್ಯ ಅಥ್ಲೆಟಿಕ್ ಸಂಸ್ಥೆ ಬೆಂಗಳೂರು, ಬಾಗಲಕೋಟೆ ಜಿಲ್ಲಾ ಅಥ್ಲೆಟಿಕ್ ಸಂಸ್ಥೆ ಬಾಗಲಕೋಟೆ, ನಿಸರ್ಗ ಸ್ಪೋರ್ಟ್ಸ್ ಕ್ಲಬ್ ಜಗದಾಳ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಬಕವಿ ಬನಹಟ್ಟಿ ತಾಲೂಕಾ ಡಾಕ್ಟರ್ ಅಸೋಸಿಯೇಷನ್ ಹಾಗೂ ರಬಕವಿ ಬನಹಟ್ಟಿ ತಾಲೂಕಾ ವ್ಯಾಪಾರಸ್ಥರ ಸಹಕಾರದಲ್ಲಿ ರಬಕವಿ ಬನಹಟ್ಟಿ ತಾಲೂಕಾ ಅಥ್ಲೆಟಿಕ್ ಸಂಸ್ಥೆಯವರಿಂದ ಬನಹಟ್ಟಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ರಬಕವಿ ಬನಹಟ್ಟಿ ತಾಲೂಕಾ ಅಥ್ಲೆಟಿಕ್ ಸಂಸ್ಥೆಯ ಉದ್ಘಾಟನೆ ನಿಮಿತ್ತ ಪುರುಷರ ರಾಷ್ಟ್ರೀಯ ಹದಿನಾರು ನೂರು ಮೀಟರ್ ಆರ್ಮಿ ರನ್ನಿಂಗ್ ರೇಸ್ ಶನಿವಾರ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಮುಂಜಾನೆ ಏಳು ಗಂಟೆಗೆ, ಸ್ಥಳ ಎಸ್ ಆರ್ ಎ ಪದವಿ ಪೂರ್ವ ಕಾಲೇಜ್ ಮೈದಾನ, ಬನಹಟ್ಟಿ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ ಒಂದರಿಂದ ಇಪ್ಪತ್ತು ಸ್ಥಾನ ಬಹುಮಾನ ಕೊಟ್ಟು ಒಂದರಿಂದ ಮೂವತ್ತು ಸ್ಥಾನದವರೆಗೆ ಸ್ಪೋರ್ಟ್ಸ್ ಕಿಟ್ ಅನ್ನು ಕೊಡಲಾಗುವುದು ಹಾಗೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪತ್ರವನ್ನು ವಿತರಣೆ ಮಾಡಲಾಗುವುದು. ಅದೇ ರೀತಿ ಹತ್ತೊಂಬತ್ತು ವರ್ಷದೊಳಗಿನ ಬಾಲಕರಿಗೆ ನಾಲ್ಕು ಕಿಲೋಮೀಟರ್ ಓಟ, ಹದಿನೇಳು ವರ್ಷದೊಳಗಿನ ಬಾಲಕರಿಗೆ ಮೂರು ಕಿಲೋಮೀಟರ್ ಓಟ, ಅದೇ ರೀತಿ ಹನ್ನೆರಡು ವರ್ಷದೊಳಗಿನ ಬಾಲಕರಿಗೆ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಈ ಓಟದ ಸದುಪಯೋಗವನ್ನು ಎಲ್ಲ ಕ್ರೀಡಾಪಟುಗಳು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ. ಗ್ರಾಮೀಣ ಮಟ್ಟದಲ್ಲಿ ಹಲವಾರು ಹಲವಾರು ಕ್ರೀಡಾಪಟುಗಳಿದ್ದು, ಅವಕಾಶ ವಂಚಿತರಾಗುತ್ತಿರುವ ಕ್ರೀಡಾಪಟುಗಳಿಗೆ ಒಳ್ಳೆಯ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಅದಕ್ಕಾಗಿ ಭಾರತೀಯ ಸೇನೆಗೆ ಸೇರಬಯಸುವ ಕ್ರೀಡಾಪಟುಗಳಿಗೆ ನಮ್ಮದೊಂದು ಚಿಕ್ಕ ಪ್ರಯತ್ನ. ಬನ್ನಿ, ಭಾಗವಹಿಸಿ, ನಿಮ್ಮ ಸಾಮರ್ಥ್ಯವನ್ನ ಪರೀಕ್ಷಿಸಿಕೊಳ್ಳಿ. ದಯವಿಟ್ಟು ಎಲ್ಲ ಕ್ರೀಡಾಪಟುಗಳು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಒತ್ತಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಹಲವಾರು ಉಪಯೋಗಗಳು ಆಗಲಿದ್ದು, ಯಾಕೆಂದರೆ ಈ ಚಾನಲ್ ಮುಖಾಂತರ ರಾಜ್ಯದಲ್ಲಿ ನಡೆಯುವ ಎಲ್ಲ ಕ್ರೀಡೆಗಳ ಮಾಹಿತಿ, ಭಾರತೀಯ ಸೇನೆಯ ಮಾಹಿತಿ ಹಾಗೂ ಹಲವಾರು ಉದ್ಯೋಗ ಮಾಹಿತಿಗಳು ನಿಮಗೆ ದೊರೆಯಲಿದ್ದು, ಅದಕ್ಕಾಗಿ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಅತಿ ಒಂದು ಉತ್ತಮ ವೇದಿಕೆಯಾಗುವುದರಿಂದ ಎಲ್ಲ ಕ್ರೀಡಾಪಟುಗಳು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ರಾಷ್ಟ್ರೀಯ ಹದಿನಾರು ನೂರು ಮೀಟರ್ ಆರ್ಮಿ ರನ್ನಿಂಗ್ ರೇಸ್ನಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ಸೂಚನೆ: contact number Shivanand S Mali eight seven nine two one eight six zero double six, C I Momin double nine one six one seven five nine one six, Sadashiv Parit nine seven four zero six two six seven two six, Shridhar Bhajantri nine eight double four nine double six four three seven ಹಾಗೂ Parasu Bhajantri seven four triple one double zero two four seven.